ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸ್ಟಾರ್ಟಿಂಗೇ ಹೇಳ್ಬಿಡ್ತೀನಿ, ಪಕ್ಕದ ಮನೆದೊಂದು ಕುರಿ ಅಗ್ಲ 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 ಸೌಂಡ್ ಮಾಡ್ತಾಯಿದೆ, ಏನು ತಪ್ಪು ತಿಳ್ಕೊಬೇಡಿ, ಖಂಡಿತವಾಗಿಯೂ ಅದನ್ನ ಒಂದು ಸ್ವಲ್ಪ ಇಗ್ನೋರ್ ಮಾಡಿಬಿಡಿ, ಅದು ಕುರಿದು ಸೌಂಡು. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮಗೆ ಕಷ್ಟ ಬಂದಾಗ ನಾವು ಯಾರ ಹತ್ರ ಹೇಳ್ಕೋಬೇಕು, ಯಾರ ಹತ್ರ ಹೇಳ್ಕೋಬಾರ್ದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹೌದು, ಕಷ್ಟಗಳು ಎಲ್ಲರಿಗೂ ಸಹ ಸಾಮಾನ್ಯವಾಗಿ ಜೀವನ, ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂದಮೇಲೆ ನಾವು ಕಷ್ಟನ ಪ್ರತಿನಿತ್ಯ ಒಂದಲ್ಲ ಒಂದು ಟೈಮ್ನ ಒಂದಲ್ಲ ಒಂದು ರೀತಿಯಲ್ಲಿ, ಅಂದರೆ ಆರೋಗ್ಯದ್ದಾಗಿರ್ಬೋದು, ಹಣಕಾಸಿಂದಾಗಿರ್ಬೋದು, ಅಥವಾ ಒಂದು ಏನೇ ಒಂದು ಆಗಿರ್ಬೋದು, ಕಷ್ಟ ಅನ್ನುವಂಥದ್ದನ್ನ ಅನುಭವಿಸ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಕಷ್ಟ ಬಂದಾಗ ಖಂಡಿತವಾಗಿಯೂ ಸಹ ಸ್ನೇಹಿತರೆ, ಸಂಬಂಧಿಕರ ಹತ್ರ ಮಾತ್ರ ಹೇಳ್ಕೊಳ್ಬೇಡಿ. ಏಕೆಂದರೆ ಅವ್ರಿಗಿಂತ ಡೇಂಜರ್ ಇನ್ನೊಬ್ರಿಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಹೌದು, ಸಂಬಂಧಿಕರು ಅಂದರೆ ನಮ್ಮ ಜೊತೆಗೆ ಚೆನ್ನಾಗೇ ಇರ್ತಾರೆ, ಆದರೆ ಎಷ್ಟು ತನಕ ನಮ್ಮ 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 ಜೊತೆಗೆ ಇರೋ ತನಕ ಚೆನ್ನಾಗಿರ್ತಾರೆ, ನಮ್ಮ ಹತ್ರ ನಮ್ಮ ಎದುರಿಗೆ ಚೆನ್ನಾಗೇ ಮಾತಾಡ್ತಾರೆ, ನಮ್ಮನ್ನು ಚೆನ್ನಾಗೇ ಮಾತಾಡಿಸ್ತಾರೆ. ನನ್ನ ಹತ್ರನೂ ಇಷ್ಟೊಂದು ಎಷ್ಟೋ ಒಂದು ನನ್ನ ಹತ್ರನೂ ಅಂದರೆ ನನ್ನ ಜೊತೆಗೇನು ಎಷ್ಟೋ ಈ ರೀತಿ ಆಗಿದ್ದಾವೆ ಅಂದರೆ, ನನ್ನ ಜೊತೆ ಚೆನ್ನಾಗೇ ಮಾತಾಡಿ ನನ್ನ ಬಗ್ಗೆನೇ ಇನ್ನೊಬ್ರ ಹತ್ರ ಹೇಳಿರ್ತಾರೆ, ಸುಮ್ಮ ಸುಮ್ಮನೆ ಹೇಳಿರ್ತಾರೆ. ಈ ಥರ ತುಂಬಾ ನಡೆದಿದ್ದಾವೆ, ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಖಂಡಿತವಾಗಿಯೂ ಸಂಬಂಧಿಕರ ಹತ್ರ ಮಾತ್ರ ಹೇಳ್ಕೊಳ್ಬೇಡಿ, ಅವರಂಥ ಡೇಂಜರ್ ಇನ್ನೊಬ್ಬರಿಲ್ಲ. ಅವ್ರು ಹೇಗೆ ಅಂದರೆ ಕಾಯ್ತಾ ಇರ್ತಾರೆ, ನಮಗೆ ಒಳ್ಳೇದಾದ್ರೂ ಸಹಿಸಲ್ಲ, ಕೆಟ್ಟದಾದರೂ ಸಹಿಸಲ್ಲ. ಅವರು ಎಲ್ಲದಕ್ಕೂ ಒಂದು ಅದಕ್ಕೊಂದು ಉಪ್ಪು ಖಾರ ಎಲ್ಲ ತುಂಬಿ ಇನ್ನೊಬ್ರ ಹತ್ರ ಎಲ್ಲ ಹೇಳ್ಕೊಂಡು ನಮ್ಮನ್ನು ನಿಷ್ಠುರ ಮಾಡೋರೆ, ನಮ್ಮನ್ನು ಕೆಟ್ಟವರಾಗರೆ ಆಗಿರ್ತಾರೆ. ಆಮೇಲೆ ಇನ್ನೂ ನಮ್ಮ ಸಂಬಂಧಿಕರ ಜೊತೆಗೇನೆ ಇನ್ನೂ ಸ್ವಲ್ಪ ಎಲ್ಲ ಹೇಳಿ ಇದು ಮಾಡಿ ಅವ್ರನ್ನ ಅಪೋಸಿಟ್ ಮಾಡಿ ಅವ್ರ ಮೂಲಕನೂ ನಮಗೆ ಕಷ್ಟ ಕೊಡಿಸ್ತಾ ಇರ್ತಾರೆ. ಹಾಗಾಗಿಬಿಟ್ಟು ದಯವಿಟ್ಟು ಸಂಬಂಧಿಕರ ಹತ್ರ ಮಾತ್ರ ಹೇಳ್ಕೊಳ್ಬೇಡಿ ಸ್ನೇಹಿತರೆ. ಇನ್ನು ನಾವು ಸ್ನೇಹಿತರು ಬರ್ತಾರೆ, ಸಂಬಂಧಿಕರು ಆದ ತಕ್ಷಣ ಬರೋರು ಯಾರು? ಸ್ನೇಹಿತರು. ಹೌದು, ಸ್ನೇಹಿತರ ಹತ್ರ ಎಷ್ಟು ಹೇಳ್ಕೊಬೋದು ಅಂದರೆ ಎಷ್ಟು ಹೇಳ್ಕೊಳ್ಬೇಕು ಅಷ್ಟು ಹೇಳ್ಕೊಳ್ಳಿ. ತುಂಬ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು, ತುಂಬ ಒಂದು ಎಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರು ಅಷ್ಟೇ ಎಷ್ಟು ದಿವಸ ಸ್ನೇಹಿತರಾಗಿರ್ತಾರೋ ಅಷ್ಟು ದಿವಸದ ತನಕ ಅವರು ನಮ್ಮ ಬಗ್ಗೆ ಎಲ್ಲಿ ಯಾರ ಹತ್ರನೂ ಹೇಳೋದಿಲ್ಲ. ಅದೇ ನಮ್ಮ ಅವರ ಮಧ್ಯೆ ಏನಾದರೂ ಒಂದು ಸಣ್ಣ ವಿಚಾರಕ್ಕೆ ಮನಸ್ತಾಪ ಬಂತು ಅಂದಾಗ ಅದೇ ಒಂದು ಮೈನಸ್ ಪಾಯಿಂಟನ್ನು ತಗೊಂಡು ನಮ್ಮನ್ನು ಎಲ್ಲರ ಹತ್ರನೂ ಸಹ ಅವರು ಏನು ಹೇಳ್ತಾರೆ, ಎಲ್ಲರ ಹತ್ರನೂ ಹೇಳ್ಕೊಂಡು ಬಂದು ನಮ್ಮ ಬಗ್ಗೆ ನಮ್ಮನ್ನು ನಿಷ್ಠೂರ ಮಾಡ್ತಾರೆ. ಸ್ನೇಹಿತರು ಎಲ್ಲರ ಹತ್ರನೂ ಇದು ಮಾಡ್ತಾರೆ. ಹಾಗಾಗಿಬಿಟ್ಟು ದಯವಿಟ್ಟು ಎಲ್ಲ ವಿಚಾರ ಹೇಳ್ಕೊಳ್ಬೇಡಿ, ಎಷ್ಟು ಹೇಳ್ಕೊಳ್ಬೇಕೋ ಅಷ್ಟು ಹೇಳ್ಕೊಳ್ಳಿ. ಇನ್ನು ನಾವು ನಮ್ಮ ಮನೆಯಲ್ಲಿ ಮಕ್ಕಳು ಚಿಕ್ಕವರಿದ್ದರೆ ಹೋಗಲಿ, ಒಂದು ಸ್ವಲ್ಪ ದೊಡ್ಡವರಿದ್ದಾರೆ, ಅವ್ರಿಗೆ ಅರ್ಥ ಆಗ್ತಾಯಿದೆ, ಮಕ್ಕಳ ಹತ್ರ ಹೇಳ್ಕೊಳ್ಬೋದು ಅಂದರೆ ಗಂಡ ಹೆಂಡ್ತಿ ಮಕ್ಕಳು ಮನೇಲಿ ಯಾರು ಇರ್ತೀರೋ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿಕೊಂಡು ಒಂದು ಸ್ವಲ್ಪ ಬಗೆಹರಿಸ್ಕೊಳ್ಳೋ, ಅಂದರೆ ಯಾವ ರೀತಿ ಫೇಸ್ ಮಾಡೋದು, ಹೀಗಾಗಿದೆ ಅಂತ ಮಾತಾಡ್ಕೊಳ್ಳಿ.
ಇಲ್ಲ ಅಂದರೆ ನಾವೇನೇ ಎದುರಿಸುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು. ನಾವು ಯೋಚನೆ ಮಾಡಬೇಕು, ಈ ರೀತಿ ಕಷ್ಟ ಬಂದಿದೆ, ಹೇಗೆ ಪರಿಹಾರ ಮಾಡ್ಕೊಳ್ಳೋಣ, ನಾವು ಯಾವ ರೀತಿ ಇದರಿಂದ ಹೊರಗಡೆ ಬರೋಣ ಅನ್ನೋದನ್ನು ಯೋಚನೆ ಮಾಡಿ. ಯೋಚನೆ ಮಾಡಿಬಿಟ್ಟು ಇನ್ನು ಫಸ್ಟು ಮತ್ತು ಅದನ್ನು ಯಾರ ಹತ್ರ ಮತ್ತೆ ಹೇಳ್ಕೊಳ್ಬೇಕು ಕಷ್ಟವನ್ನು ಅಂದರೆ ತಂದೆ ತಾಯಿಗಳಿದ್ದಾರೆ. ಹೌದು ಸ್ನೇಹಿತರೆ, ತಂದೆ ತಾಯಿ ಹತ್ರ ಖಂಡಿತವಾಗಿಯೂ ಎಲ್ಲ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ಅವರು ಮಕ್ಕಳಿಗೆ ಎಂದೂ ಸಹ ಒಂದು ಕೆಟ್ಟದಾಗಲಿ ಅಂತ ಬಯಸೋದಿಲ್ಲ. ಅವರ ಅನುಭವದ ಪ್ರಕಾರ ಅವರ ಒಂದು ಅವ್ರಿಗೆ ಅನಿಸಿದ್ದನ್ನು ನಮಗೆ ಒಂದು ದಾರಿದೀಪವಾಗಿ ತೋರಿಸ್ತಾರೆ, ಹೇಳ್ತಾರೆ. ಹೌದು, ಹೆದರೋದಕ್ಕೆ ಹೋಗಬೇಡಿ, ಏನೂ ಆಗೋದಿಲ್ಲ, ದೇವರಿದ್ದಾನೆ, ಯಾಕೆ ಹೆದರ್ತೀರಾ, ಏನೂ ಆಗೋದಿಲ್ಲ, ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ತಂದೆ ತಾಯಿಗಳು ಹೇಳ್ತಾರೆ. ತಂದೆ ತಾಯಿಗಳಿದ್ದರೆ ದಯವಿಟ್ಟು ಯಾವುದೇ ಒಂದು ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಅವುಗಳನ್ನು ಎಲ್ಲನೂ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ತಂದೆ ತಾಯಿ ಬಿಟ್ಟರೆ ಬೇರೆ ಯಾರಿಲ್ಲ, ತಂದೆ ತಾಯಿನೇ ದೇವರು ಅಂತ ಹೇಳ್ತಾರೆ. ಹೌದು ಸ್ನೇಹಿತರೆ, ತಂದೆ ತಾಯಿ ಹತ್ರ ಹೇಳ್ಕೊಳ್ಳಿ ನೀವು. ಅವ್ರ ಪರಿಹಾರವನ್ನು ಬಾಯಲ್ಲಿ ಮಾತಾಡುವಂಥ ದೇವರು. ನಾವು ದೇವ್ರ ಹತ್ರ ಹೇಳ್ಕೊಳ್ತೀವಿ, ನೀನು ಪರಿಹಾರ ಮಾಡಿ ಕಷ್ಟ ಅಂತ, ಆದರೆ ಮಾತಾಡಲ್ಲ ದೇವರು. ಆದರೆ ಅವರು ನಮ್ಮ ತಂದೆ ತಾಯಿ ಏನಿದ್ದಾರೆ ಅವರು ಮಾತಾಡಿ ನಮ್ಮ ಮನಸ್ಸಿಗೆ ಸಮಾಧಾನವನ್ನು ಹೇಳ್ತಾರೆ, ಹೆದರಬೇಡಿ, ಏನೂ ಆಗೋದಿಲ್ಲ ಅಂತ. ಹಾಗಾಗಿ ನಿಮ್ಮದೆಲ್ಲ ನೋವು ನಲಿವುಗಳನ್ನ ತಂದೆ ತಾಯಿ ಹತ್ರ ಹೇಳ್ಕೊಳ್ಳಿ. ಇನ್ನು ಅವ್ರ ಹತ್ರ ಎಲ್ಲ ಹೇಳ್ಕೊಂಡಿದ್ದೀವಿ, ಇನ್ನೂ ಇದೆ ಹೇಳ್ಕೊಳ್ಳೋದು, ಇನ್ನೂ ಏನು ಮಾಡೋಣ ಅಂತಂದಾಗ ದೇವ್ರ ಹತ್ರ ಹೇಳ್ಕೊಳ್ಳಿ. ನೀವು ನಂಬುವಂಥ ದೇವ್ರ ಮುಂದೆ ಕೂತು ಹೇಳ್ಕೊಳ್ಳಿ. ದೇವ್ರ ಮನೆಯಲ್ಲೇ ಕೂತು ಹೇಳ್ಕೊಳ್ಬೇಕು ಅಂತ ಇಲ್ಲ, ಸ್ನಾನ ಮಾಡಿ ನಾವು ಧೂಪ ದೀಪ ಆರತಿ ನೈವೇದ್ಯ ಮಾಡಿ ಹೇಳ್ಕೊಳ್ಬೇಕು ಅಂತ ಇಲ್ಲ. ದೇವರು ನಮ್ಮ ಮನಸ್ಸಲ್ಲಿರಬೇಕು, ಭಕ್ತಿ ಅನ್ನುವಂಥದ್ದು. ದೇವ್ರು ಎಂದೂ ಕೇಳೋದಿಲ್ಲ ನಮಗೆ ಆಗ ಪೂಜೆ ಮಾಡಿ ಈಗ ಪೂಜೆ ಮಾಡಿ, ನೀ ಪೂಜೆ ಮಾಡಿ ಕೇಳ್ಕೊಂಡ್ರೆ ಮಾತ್ರ ನಾನು ನಿನ್ನ ಕಷ್ಟ ಬಗೆಹರಿಸ್ತೀನಿ ಅಂತ ಕೇಳೋದಿಲ್ಲ ದೇವರು. ನಾವು ಎಲ್ಲಿರ್ತೀವೋ ಅಲ್ಲಿಂದನೇ ಬೇಡ್ಕೊಳ್ಳಿ. ಕಷ್ಟ ಕೊಟ್ಟಿರೋನ್ ದೇವರು ಹೇಳ್ಕೊಳ್ಳಿ, ಕಷ್ಟ ಕೊಟ್ಟಿರೋನು ನೀನು ದೇವರೇ, ತಂದೆ, ನೀನು ತಂದೆ ಸ್ಥಾನದಲ್ಲಿದ್ದೀಯಾ ದೇವರೇ, ನೀನು ಕಷ್ಟ ಕೊಟ್ಟಿದ್ದೀಯಾ, ಅದನ್ನು ಪರಿಹಾರ ಮಾಡುವಂಥ ಶಕ್ತಿ ಕೊಡು ನನಗೆ. ಆ ಒಂದು ಕಷ್ಟದಲ್ಲಿ ಒಂದು ಪರಿಹಾರ ಮಾಡಿಕೊಂಡು ನಡೆಯುವಂಥ ಶಕ್ತಿ ಕೊಟ್ಟು ನೀನು ನನ್ನ ಜೊತೆಯಾಗಿ ನಡಿ, ನೀನು ನನ್ನ ಜೊತೆಯಾಗಿದ್ದರೆ ನಾನು ಎಂಥದ್ದೇ ಕಷ್ಟ ಬೇಕಾದ್ರೂ ನಾನು ಫೇಸ್ ಮಾಡ್ತೀನಿ, ನನ್ನ ಕಷ್ಟವನ್ನು ಪರಿಹಾರ ಮಾಡುವಂಥ ದೇವ್ರ ಹತ್ರ ಕೇಳ್ಕೊಳ್ಳಿ. ಖಂಡಿತ ಪರಿಹಾರವನ್ನು ಸೂಚಿಸೇ ಸೂಚಿಸ್ತಾನೆ ದೇವರು. ಯಾವಾಗಲೂ ಕಷ್ಟ ಅನ್ನುವಂಥದ್ದು ಶಾಶ್ವತ ಅಲ್ಲ, ಕಷ್ಟ ಅನ್ನುವಂಥದ್ದು ಶಾಶ್ವತ ಅಲ್ಲ. ಖಂಡಿತ ಒಂದಲ್ಲ ಒಂದು ದಿನ ಅದು ಪರಿಹಾರ ಆಗೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನಸ್ಸಿನ ಎಲ್ಲ ನೋವು ನಲಿವು, ನಿಮ್ಮ ಕಷ್ಟ ದುಃಖಗಳನ್ನು ದೇವ್ರ ಮುಂದೆ ಹೇಳ್ಕೊಳ್ಳಿ, ದೇವ್ರ ಮನೆಯಲ್ಲಿ ಕೂತು ಹೇಳ್ಕೊಳ್ಳಿ. ಸಾಧ್ಯವಾದರೆ ಒಂದು ಊದಿನ ಕಡ್ಡಿಯನ್ನು ಹೆಚ್ಚಿ ನಿಮ್ಮ ಭಕ್ತಿ ಹೀಗೆ ಅನುಸಾರವಾಗಿ ದೇವ್ರ ಹತ್ರ ಕೇಳ್ಕೊಳ್ಳಿ. ನೀವು ಎಲ್ಲಿರ್ತೀರೋ ಅಲ್ಲಿಂದಲೇ ಕೇಳ್ಕೊಳ್ಳಿ. ಖಂಡಿತ ದೇವ್ರ ನಂಬಿ ಹಾಗೆ ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡಿಕೊಂಡು ಫೇಸ್ ಮಾಡಿ. ದೇವ್ರು ನಮ್ಮ ಜೊತೆಗಿದ್ದು ಖಂಡಿತವಾಗಿಯೂ ಪರಿಹಾರವನ್ನು ಸೂಚಿಸ್ತಾನೆ. ಸ್ನೇಹಿತರೆ, ನನಗನ್ಸಿರುವಂಥ ಮಾಹಿತಿನ ನಾನು ಶೇರ್ ಮಾಡಿದ್ದೀನಿ. ನಾನು ಖಂಡಿತ ದೇವ್ರು ನಂಬಿದವ್ರನ್ನ ಎಂದಿಗೂ ಸಹ ಕೈ ಬಿಡೋದಿಲ್ಲ. ದೇವ್ರು ನಂಬಿ ನಡೀರಿ, ಅದೇ ಬಿಟ್ಟು ಮಾನವರು ನಂಬಿ ಮಾತ್ರ ಖಂಡಿತವಾಗಿಯೂ ಎಲ್ಲ ಹೇಳ್ಕೊಳ್ಬೇಡಿ. ಅವ್ರ ಹತ್ರ ಗುಟ್ಟು ಗುಟ್ಟಾಗಿರೋದಿಲ್ಲ, ಗುಟ್ಟು ರಟ್ಟು ಮಾಡ್ತಾರೆ ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರ್ಬೋದು. ತಂದೆ ತಾಯಿ ಹತ್ರ ಹೇಳ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನನ್ನ ಅನಿಸಿಕೆಯನ್ನು ನಾನು ಹೇಳಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.
ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.